ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ಕೋಗಿಲು ಬಡಾವಣೆಯಲ್ಲಿ ಬುಧವಾರ ನಡೆದ ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟ ಬಿಎಸ್ಬಿಎಂ ರಾಜ್ಯ ಸಮಿತಿ ವತಿಯಿಂದ ಪ್ರಖರ ಚಿಂತಕ ವಿಚಾರವಾದಿ ಪೆರಿಯಾರ್ ರಾಮಸ್ವಾಮಿ ನಾಯ್ಕರವರ 146ನೇ ಜನ್ಮ ದಿನಾಚರಣೆಯನ್ನ ಹಲವು ಗಣ್ಯರು ಹಾಗೂ ನೂರಾರು ಅಭಿಮಾನಿಗಳೊಂದಿಗೆ ಆಚರಿಸಲಾಯಿತು.
ಜೈ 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 ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಪೆರಿಯಾರ್ ಸಾಹೇಬರ, ವಿಚಾರವಾದಿ ಪೆರಿಯಾರ್ ಸಾಹೇಬರಿಗೆ, ವಿಚಾರವಾದಿ ಪೆರಿಯಾರ್ ಸಾಹೇಬರಿಗೆ, ವಿಚಾರವಾದಿ ಪೆರಿಯಾರ್ ಸಾಹೇಬರಿಗೆ. ಮೂಢನಂಬಿಕೆಗಳ ವಿರುದ್ಧ ಹೋರಾಟ ನಡೆಸಿದ ವಿಚಾರವಾದಿ ಪೆರಿಯಾರ್ ಸಾಹೇಬರಿಗೆ.
ಕಾರ್ಯಕ್ರಮದ ಬಗ್ಗೆ ಬಿಎಸ್ಬಿಎಂ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಮುಖಂಡರು ಪೆರಿಯಾರ್ ರಾಮಸ್ವಾಮಿ ನಾಯ್ಕರವರ ತತ್ವಾದರ್ಶಗಳು, ಸಾಮಾಜಿಕ ಕ್ರಾಂತಿಯ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಕರ್ನಾಟಕದ ಮೂಲದವರಾದಂಥ ತಂದೆ ಪೆರಿಯಾರ್ ರಾಮಸ್ವಾಮಿ ನಾಯ್ಕರವರು ಇವತ್ತು ಅವರು ಹುಟ್ಟಿ 146 ವರ್ಷಗಳಾಗಿದ್ದಾವೆ. ಅವರು ಕರ್ನಾಟಕದಿಂದ ತಮಿಳುನಾಡಿಗೆ ವಲಸೆ ಹೋಗಿ ಅವರು ಹುಟ್ಟಾಕದಂಥ ಸ್ವಾಭಿಮಾನಿ ಚಳವಳಿ ಇವತ್ತು ಬೃಹದಾಕಾರವಾಗಿ ಬೆಳೆದಿದೆ. ಇಡೀ ತಮಿಳುನಾಡಿನಾದ್ಯಂತ ಇವತ್ತು ಪ್ರಖರವಾದಂಥ ವಿಚಾರವಾದಿಗಳು ಇವತ್ತು ಹುಟ್ಟಿ ಇವತ್ತು ನಾಡನ್ನು ಆಳೋ ಕೆಲಸ ಮಾಡ್ತಾ ಇದ್ದಾರೆ. ಅಂಥ ಮಹಾನ್ ನೇತಾರನ ಇವತ್ತು 146ನೇ ಜನ್ಮದಿನಾಚರಣೆ ಶುಭ ಸಂದರ್ಭದಲ್ಲಿ ಇವತ್ತು ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ಎಲ್ಲ ಅಧ್ಯಕ್ಷರು, ನಮ್ಮ ಎಲ್ಲ ತಂಡ ಇವತ್ತು ಅವರ ಆಚರಣೆ ಮಾಡೋದ್ರ ಜೊತೆಯಲ್ಲಿ ಇವತ್ತು ಅವರ ಆದರ್ಶಗಳನ್ನು, ಅವತ್ತ ಅವರ ಹಾಕಿಕೊಟ್ಟಂಥ ಮಾರ್ಗದ ಒಂದು ಚಿಂತನೆಗಳನ್ನು ನಾವು ಎಲ್ಲರೂ ಕೂಡ ಅದನ್ನು ಪಸರಿಸಬೇಕು. ಆ ಕಾರಣಕ್ಕಾಗಿ ಇವತ್ತು ಕೋಗಿಲು ಬಡಾವಣೆಯಲ್ಲಿ ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಇಂಥ ಸಂದರ್ಭದಲ್ಲಿ ಅವರು ಸ್ವಾಭಿಮಾನಿ ಚಳುವಳಿಯನ್ನು ಹುಟ್ಟಾಕಿ ಅಸ್ಪೃಶ್ಯತೆ ವಿರುದ್ಧ, ಮಹಿಳೆಯರ ಹಕ್ಕುಗಳ ವಿರುದ್ಧ, ಅನ್ಯಾಯ ಮತ್ತು ಅತ್ಯಾಚಾರಗಳ ವಿರುದ್ಧ, ಮೂಢನಂಬಿಕೆಗಳ ವಿರುದ್ಧ ಏನು ಹೋರಾಟ ಮಾಡಿದ್ರು ಅಂತ ತತ್ವ ಮತ್ತು ಸಿದ್ಧಾಂತಗಳ ಅಡಿಯಲ್ಲಿ ನಾವು ಕೂಡ ಬದುಕೋಣ, ನಾವು ಕೂಡ ಅದೇ ಮಾರ್ಗವನ್ನು ಅನುಸರಿಸಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಇವತ್ತು ಎಲ್ಲ ಸಾವಿರಾರು, ನಮ್ಮ ಇವತ್ತು ನೂರಾರು ಜನ ಸೇರಿ ನಮ್ಮೆಲ್ಲ ಒಂದು ಜಾಗೃತಿ ಮೂಡಿಸುವಂಥ ಒಂದು ಸಭೆಯನ್ನ ಮಾಡಿದ್ದೀವಿ.
ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ನಾವೊಂದು ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ನಮ್ಮ ಗೆಳೆಯರು, ಯಾಕೆಂದ್ರೆ ಇದನ್ನು ನಾವು ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬಂದಿದ್ದೇವೆ. ಉದ್ದೇಶ ಇಷ್ಟೇ, ಜನ ಪ್ರಜ್ಞಾವಂತರಾದರೆ ನಾವೇನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ನಮ್ಮನ್ನ ಆಳುವ ಸರ್ಕಾರಗಳು ಮೂಢನಂಬಿಕೆ ಕಡೆ ನಾವೆಲ್ಲ ಮಲ್ಕೋಬೇಕು, ನಾವು ಹುಷಾರಾಗಬಾರ್ದು, ಪ್ರಜ್ಞಾವಂತರಾಗಬಾರ್ದು ಅನ್ನೋ ಥರ ನಮ್ಮನ್ನೆಲ್ಲರನ್ನೂ ಕೂಡ ಸರ್ಕಾರಗಳು ಮೋಸ ಮಾಡ್ತಾ ಇವೆ. ಆ ಮೋಸ ಮಾಡ್ತಾ ಇರುವಂತ ನಿಟ್ಟಲ್ಲಿ ನಾವು ಜನರನ್ನ ಎಚ್ಚರಿಸಬೇಕು, ಜನರನ್ನ ಪ್ರಜ್ಞಾವಂತರನ್ನಾಗಿ ಮಾಡಬೇಕು, ಅವರ ಹಕ್ಕುಗಳು ಅವ್ರಿಗೆ ಸಿಗೋ ತರ ಮಾಡಬೇಕು. ಇವತ್ತು ಏನಾಗ್ತಾ ಇದೆ ಅಂದ್ರೆ, ಬಿಜೆಪಿ ಸರ್ಕಾರ ಬಂದು ಎಲ್ಲವನ್ನೂ ಕೂಡ ಏನೋ ಒಂಥರ ಶೋಷಣೆ ಮಾಡೋದು, ಬಡವರನ್ನ ಶೋಷಣೆ ಮಾಡೋ ನಿಟ್ಟಲ್ಲಿ ನೋಡಿ, ಇಷ್ಟೊತ್ತು ನಮ್ಗೆ ಗೆಳೆಯರೆಲ್ಲ ಹೇಳ್ತಿದ್ವು ಒಂದು ಹಕ್ಕುಪತ್ರ ಅಂತ. ಈ 94 CAD ಒಂದು ಹಕ್ಕುಪತ್ರ ತಗೋಬೇಕಾಗಿದ್ರೆ ಬಿಜೆಪಿ ಸರ್ಕಾರದಲ್ಲಿ 50,000ದಿಂದ 1 ಲಕ್ಷ ಸುಲಿಗೆ ಮಾಡ್ತಾ ಇದ್ರು ಜನನ. ನೀನು ಕೂಲಿ ಮಾಡ್ತೀಯೋ, ನೀನು ಸಾಹುಕಾರನೋ, ನೀನು ಬಡವನೋ ಅನ್ನೋದು ಗೊತ್ತಿಲ್ಲ, 50,000ದ ಮೇಲೆ ಕೊಟ್ಟರೆ ನಿನ್ಗೆ ಹಕ್ಕುಪತ್ರ ಸಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ. ಆ ದರಿದ್ರ ಸರ್ಕಾರ ತೊಲಗಲಿ ಅಂತ ನಾವೆಲ್ಲರೂ ಕೂಡ ಎಲ್ಲ ಕಡೆ ಗಲಾಟೆ ಮಾಡಿ, ಬಡವರು ಪಾಪ ಕೂಲಿ ಮಾಡೋ ಜನಕ್ಕೆ ಏನೇ ಮಾಡಿ ಹಕ್ಕುಪತ್ರಗಳು ಕೊಡಿಸ್ಬೇಕು ಅಂತ ಪ್ರಯತ್ನ ಮಾಡಿ, ನಾವು ಈ ಸರ್ಕಾರನ ಇಡೀ ದಲಿತ ಸಂಘಟನೆಗಳು ಮತ್ತೆ ಎಲ್ಲ ಪ್ರಜ್ಞಾವಂತ ಜನ ಸೇರ್ಕೊಂಡು ಆ ದರಿದ್ರ ಸರ್ಕಾರ ತೊಲಗಿಸುವ. ಕನಿಷ್ಠ ನಾವೆಲ್ಲ ಗೆಲ್ಲಿಸಿದಂತ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಮ್ಮ ಉದ್ದೇಶ ಇದ್ದಿದ್ದಿಷ್ಟೇ, ಇದೇನು ಬಡವರ ಪರವಾಗಿದೆ, ಬಡವರಿಗೆ ಹಕ್ಕುಪತ್ರ ಸಿಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಸರ್ಕಾರ ಗೆಲ್ಲಿಸ್ತುವು. ಇವತ್ತು ಸರ್ಕಾರದಲ್ಲಿ ಆದೇಶ ಇದೆ, ಯಾವುದೇ ಒಬ್ಬ ಬಡವ ಮನೆ ಕಟ್ಕೊಂಡ್ರೆ ಅವನ ಮನೇನ ಕಾರಣ ಇಲ್ಲದೆ ತೆರವುಗೊಳಿಸಬಾರ್ದು. ಬೈ ಚಾನ್ಸ್ ಅದನ್ನ ಏನಾದ್ರೂ ತೆರವುಗೊಳಿಸಬೇಕು ಅಂದ್ರೆ ಆತನಿಗೆ ಬದಲಿ ವ್ಯವಸ್ಥೆ ಮಾಡಿ ಆ ಮನೆಯನ್ನು ಒಡೆದಾಕ್ಬೇಕು ಅಂತ ಸರ್ಕಾರದಲ್ಲಿ ನಾವು ಅನೇಕ ವರ್ಷಗಳಿಂದ ಒತ್ತಡ ತಂದು ಬಡವರನ್ನ ಕಾಪಾಡ್ಕೊಂಡು ಬಂದಿದ್ದೇವೆ. ಇವತ್ತು ಕಾಂಗ್ರೆಸ್ ಸರ್ಕಾರನೂ ಕೂಡ ಬಿಜೆಪಿಯವರ ಹಾದಿ ತುಳಿತಾ ಇದೆ. ನಿಜವಾಗ್ಲೂ ಕೂಡ ನಮಗೆಲ್ಲರಿಗೂ ಕೂಡ ನಾಚಿಕೆ ಆಗ್ತಾ ಇದೆ. ನಾವೇ ಅಧಿಕಾರಕ್ಕೆ ತಂದ ಸರ್ಕಾರ ಬಡವರನ್ನ ಇವತ್ತು ಬೈದ ನೆರಳಲ್ಲಿ, ಏ ನಿನ್ ಖಾಲಿ ಮಾಡಿಸ್ತೀವಿ, ನಿನ್ಗೆ ಹಕ್ಕುಪತ್ರ ಇಲ್ಲ, ನೀನ್ ಸರ್ಕಾರಿ ಭೂಮಿಯಲ್ಲಿ ಕಟ್ಟಿದ್ಯಾ ಅಂತ ಈ ತರದ ಒಂದು ದೌರ್ಜನ್ಯ ಮಾಡುವಂತ ಕೆಲಸನ ಸರ್ಕಾರ ನಿಲ್ಲಿಸಬೇಕು. ನಿಲ್ಲಿಸಿ ಏನು ಬಡವರು ಅವರೇನು ಈಗ ಸರ್ಕಾರ ಮಾಡ್ಬೇಕಾದ ಕೆಲಸ.
ತಂದೆ ಪೆರಿಯಾರ್ ಅವ್ರದ್ದು 146ನೇ ವರ್ಷದ ಹುಟ್ಟಿದ ಹಬ್ಬದ ಶುಭಾಶಯಗಳು ಹೇಳ್ತಾ, ಇವತ್ತು ಅನೇಕ ಈ ಭಾಗದಲ್ಲಿ ಸಮಸ್ಯೆಗಳನ್ನು ಇದ್ದಾವೆ. ಇವತ್ತು ಏನು ಸರ್ವೆ ನಂಬರು 99 ಸರ್ವೆ ನಂಬರು, 100 ಹಾಗೂ 22 ಮತ್ತು 18 ಸರ್ವೆ ನಂಬರು ಹಾಗೂ 12 ಸರ್ವೆ ನಂಬರು, ಅನೇಕ ಸರ್ವೆ ನಂಬರಲ್ಲಿ ಇವತ್ತು ಬಡವರು ಮನೆಗಳನ್ನು ಕಟ್ಕೊಂಡಿದ್ದಾರೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ಹೇಳ್ದಂಗೆ ಸರ್ಕಾರ ಅಂತೂ ಕೊಡೋಕ್ಕಾಗಿಲ್ಲ ಅವ್ರ ಕೈಯಲ್ಲಿ ಬಡವರಿಗೆ ಜಾಗ. ಇವತ್ತು ಅವರ ಎಲ್ಲೋ ಸರ್ಕಾರಿ ಜಾಗದನ್ನು ಹಳ್ಳ ಪಳ್ಳ ಇದ್ದಂಥ ಜಾಗಗಳನ್ನು ಮುಚ್ಚಿ ಆ ಮಣ್ಣನ್ನು ಭರ್ತಿ ಮಾಡಿ ಇವತ್ತು ನಿವೇಶನ ಕಟ್ಕೊಂಡು ಸಂಸಾರಗಳನ್ನು ಮಾಡ್ತಾ ಇದ್ದಾರೆ. ಅಂಥ ಜಾಗಕ್ಕೂ ಇವತ್ತು ಅನೇಕ ರಾಜಕಾರಣಿಗಳಾಗಿರ್ಬೋದು, ಕಿಡಿಗೇಡಿಗಳಾಗಿರ್ಬೋದು, ಮತ್ತೆ ಬೇಕಾಗಿ ಉದ್ದೇಶಪರವಾಗಿ ಬಂದು ಇಲ್ಲಿ ಜನಗಳಿಗೆ ತೊಂದರೆ ಕೊಡುವಂಥ ಕೆಲಸಗಳನ್ನ, ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ.
ನನಗೂ 72 ವರ್ಷ. 72 ವರ್ಷದಲ್ಲಿ ಬೇಜಾನ್ ಕಾಂಗ್ರೆಸ್ನವರು ಏನೇನ್ ಮಾಡಿದ್ರು, ಬಿಜೆಪಿ ಅವ್ರು ಏನೇನ್ ಮಾಡಿದ್ರು, ಕಾಂಗ್ರೆಸ್ ಬಿಜೆಪಿ ಒಂದೇ ನಾಣ್ಯದ ಎರಡು ಮುಖ ಅಂತಾನೂ ಗೊತ್ತು. ನಾನು ಎಷ್ಟೋ ಸಾರಿ ಹಾಡಲ್ಲೂ ಹೇಳಿದ್ದೀನಿ, ಕಾಂಗ್ರೆಸ್ ಬಿಜೆಪಿ ಎರಡು ಒಂದೇ ಮುಖದ, ಒಂದೇ ನಾಣ್ಯದ ಎರಡು ಮುಖಗಳು, ಇವೆರಡೂನು ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳ್ತಾ, ಯಾವುದೇ ಕಾರಣಕ್ಕೆ ಬಡವರನ್ನ ಮನೆಗಳನ್ನ ಕೆಡವಬಾರ್ದು. ಕೆಡವಿದ್ರೆ ನಾವೆಲ್ಲರೂ ಸೇರ್ಕೊಂಡು ಫ್ರೀಡಂ ಪಾರ್ಕ್ ಅಲ್ಲಿ ಅಹೋರಾತ್ರಿ ಧರಣಿಯನ್ನ ನಾವು ಮಾಡ್ತೇವೆ, ಆ ಜನರ ಪರವಾಗಿ ನಾವು ಇರ್ತೇವೆ ಅಂತ ಹೇಳ್ತಾ, ಇವತ್ತು ಇನ್ನೊಂದ್ಸಾರಿ ಕರ್ನಾಟಕದಲ್ಲಿ ಕರ್ನಾಟಕದವರೇ ಆದಂತ ತಂದೆ ಪೆರಿಯಾರ್ ರಾಮಸ್ವಾಮಿ ಅವರು ತಮಿಳುನಾಡಲ್ಲಿ ಸೇರ್ಕೊಂಡು ಇವತ್ತು ಅವರು ಬಡವರ ಪರವಾಗಿ ಪಕ್ಷ ಒಂದು ಯಾವ್ದಾದ್ರು ಇತ್ತು ಅಂತಂತಂದ್ರೆ ಅದು DMK ಪಕ್ಷ. ಅದು DMK ಇವತ್ತು ಅವರ ಆ ವಿಚಾರಗಳ ಮೇಲೇನೆ ನಡೀತಾ ಇರೋ ಪಕ್ಷ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ತೆ.